Hi hi Raju, welcome. ಬೇಗ ಜಾಯ್ನ್ ಆಗಿ. ಬೇಗ ಜಾಯ್ನ್ ಆಗಿ ಗೈಸ್. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ K P T C related ಮತ್ತು ಯಾವುದೇ ರೀತಿ ಡೌಟ್ ಇತ್ತಂದರೆ ಜಲ್ದಿ ಡೌಟ್ ಕ್ಲಿಯರ್ ಮಾಡೋಣ, ಜಾಯ್ನ್ ಆಗಿ. ಡೌಟ್ ಇತ್ತಂದರೆ ಜಲ್ದಿ ಡೌಟ್ ಕ್ಲಿಯರ್ ಮಾಡೋಣ, ಜಾಯ್ನ್ ಆಗಿ. ಬೇಗ ಬೇಗ ಲೈಕ್ ಕೊಡ್ತಾ ಹೋಗಿ. ಎಸ್, ತುಂಬ ಜನರು ಕೇಳ್ತಿರ್ತೀರ ಕ್ವಶನ್ಸ್. ಒಂದು ನಿಮಿಷ. ಎಸ್, ಹನು ಮಲ್ಲು welcome. Okay okay Chowda Chowda Gujja ಕೇಳ್ತಿದ್ದಾರೆ, ಸರ್ ಮಾರ್ಕ್ ಕಾರ್ಡ್ನಲ್ಲಿ ಬರೀ ನೇಮ್ ಇದೆ, ಆಧಾರ್ ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿ ನೇಮ್ ಜೊತೆ ಅಡ್ರೆಸ್ಸು ಇದೆ, ಏನಾಗಲ್ವಾ?
ಒಂದು ಡಾಕ್ಯುಮೆಂಟ್ಸ್ ಅಂತಂದರೆ ಎಲ್ಲ ಕರೆಕ್ಟಾಗಿರಬೇಕು ಗೈಸ್. ಒಂದು ಡಾಕ್ಯುಮೆಂಟ್ಸ್ ಅಂತಂದರೆ ಎಲ್ಲ ಕರೆಕ್ಟಾಗಿರಬೇಕು. ಸೊ ಒಂದು ಸ್ವಲ್ಪ ನೀವು ಮಿಸ್ಟೇಕ್ ಮಾಡ್ಕೊಂಡ್ರಿ ಅಂತಂದರೆ ಅದು ಪ್ರಾಬ್ಲಮ್ ಆಗುತ್ತೆ. ಮಾರ್ಕ್ಸ್ ಕಾರ್ಡ್ನಲ್ಲಿ ಬೇರೆ ಇದೆ, ನಮ್ಮ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ನಲ್ಲೇ ಬೇರೆ ಇದೆ, ಮತ್ತು ಆಧಾರ್ ಕಾರ್ಡ್ನಲ್ಲೇ ಬೇರೆ ಇದೆ ಅಂತಂದರೆ ನಡೆಯಲ್ಲ ಗೈಸ್. ಚೇಂಜ್ ಮಾಡಿಸಿ, ಆಧಾರ್ ಕಾರ್ಡ್ ಆದರೂ ಚೇಂಜ್ ಮಾಡಿಸಿ. ಮತ್ತು ಬೇಗ ಬೇಗ ಕಮೆಂಟ್ಸ್ ಬರಲಿ, ಓನ್ಲಿ ಹತ್ತು ನಿಮಿಷದ ಲೈವ್ ಇರ್ತದೆ. ಏನಾದರೂ ಡೌಟ್ಸ್ ಇದ್ದರೆ ಬೇಗ ಬೇಗ ಕೇಳಿ. ಎಸ್ ಗೈಸ್, ಬೇಗ ಬೇಗ ಕೇಳ್ತಾ ಹೋಗಿ ನಿಮ್ಮ ನಿಮ್ಮ ಡೌಟ್ಸ್ನ. ಎಸ್ ಪ್ರವೀಣ, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕೇ ಬೇಕು. ಎಸ್, ನೀವೊಂದು ಜಾಬ್ಗೆ ಹೊಂಟಿರ ಅಂತಂದರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕೇ ಬೇಕು. ಸೊ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಎಲ್ಲಿ ಸಿಗ್ತದೆ, ಏನು ಕತೆ ಎಲ್ಲ ನಾನು ಆಲ್ರೆಡಿ ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಯಾರಿಗೆ ಟೈಮ್ ಇದೆಯೋ ನಾನು ಚಾನಲ್ ಚೆಕ್ಔಟ್ ಮಾಡಿ ನಿಮ್ಮ ಎಲ್ಲ ಕ್ವಶನ್ಸ್ಗಳು ಸಿಗ್ತವೆ. ಮತ್ತು ಓಕೆ ಸ ಓಕೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಹೇಳಿದ್ನಲ್ಲ, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಹಂಡ್ರೆಡ್ ಪರ್ಸೆಂಟ್ ಬೇಕು. ಸೊ ಇನ್ನೂ ಯಾರು ತೆಗ್ಸಿಲ್ವೋ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ತೆಗೆಸ್ಕೊಂಡು ಬನ್ನಿ, ಟೈಮ್ ಇದೆ. ಮುಂದೆ ನಿಮಗೆ ತುಂಬ ಟೈಮ್ ಸಿಗಲ್ಲ, ನೆನ್ಪಿಟ್ಕೊಳ್ಳಿ, ಓಕೆನಾ? ಮತ್ತು ನಿಮಗೇನಾದ್ರು ಹಾಗೂ ಡೌಟ್ಸ್, ತುಂಬ ಡೌಟ್ಸ್ ಇತ್ತಂದರೆ ಈ ವಿಡಿಯೋ ಕೆಳಗಡೆನೆ ಅಥವಾ ಎಲ್ಲ ವಿಡಿಯೋಸ್ ಕೆಳಗಡೆನೆ ವಾಟ್ಸಪ್ ಗ್ರೂಪ್ ಇರ್ತದೆ, ಅಲ್ಲಿ ಜಾಯ್ನ್ ಆಗಿ ನನ್ನ ಜೊತೆ ಮಾತಾಡ್ಬೋದು. ಸುರೇಶ್, ಎಲ್ಲಿ ತೆಗಿಸ್ಬೋದಾ? ನಿಮ್ಮದು ಸ್ಕೂಲು ಅಥವಾ high school? High school tenth ಏನು ಕಲ್ತಿರ್ತೀರಲ್ಲ, ಅಲ್ಲಿ ನಿಮ್ಮ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಸಿಗ್ತದೆ, ತೆಗೆಸ್ಕೊಂಬನ್ನಿ. Okay. K P T C L second list merit list ಬಿಡ್ತಾರಾ? ಇಲ್ಲ, ಬಿಡಲ್ಲ. ಆಲ್ರೆಡಿ ಒಂದು ವಿಡಿಯೋ ಮಾಡಿದೆ ನೋಡಿ, ಇನ್ನೂ ಯಾರು ವಿಡಿಯೋ ನೋಡಿಲ್ವೋ ಆ ವಿಡಿಯೋ ನೋಡ್ತಾ ಹೋಗಿ. ಓಕೆ, ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಇಂಪಾರ್ಟೆಂಟು. ಹತ್ತು ಡಾಕ್ಯುಮೆಂಟ್ಸ್ ಹೇಳಿದ್ದೀನಿ ನಾನು. ಹತ್ತು ಡಾಕ್ಯುಮೆಂಟ್ಸ್ ಇರುವಂಥ ವಿಡಿಯೋಸ್ ಇನ್ನೂ ಯಾರು ನೋಡಿಲ್ವೋ ಬೇಗ ಹೋಗಿ ನೋಡಿ. ಇದೇ ಎರಡು ದಿನಗಳಲ್ಲಿ ಅಪ್ಲೋಡ್ ಆಗಿದೆ ಅದು. ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅದೇ ವಿಡಿಯೋದಲ್ಲಿದೆ. ಮತ್ತು ಡಾಕ್ಯುಮೆಂಟ್ಸ್ ಏನು, ಫಿಸಿಕಲ್ ಏನು, ಎಲ್ಲ ಅದೇ ವಿಡಿಯೋದಲ್ಲಿದೆ. ಹನ್ನೊಂದು ನಿಮಿಷದ ವಿಡಿಯೋ ಇದೆ, ಹೋಗಿ ನೋಡಿ, ನಿಮಗೆಲ್ಲ ಕ್ಲಿಯರ್ ಆಗುತ್ತೆ. ಓಕೆ, ಈ ಕ್ರಿಮಿಲಿಯರ್ ಅಂದರೆ ಏನು, ಕ್ರಿಮಿಯರ್ ಕಿಮ್ ಕ್ರಿಮಿಲಿಯರ್ ಸರ್ಟಿಫಿಕೇಟ್ ಯಾರು ತೆಗೆಸ್ಬೇಕು, ಆಲ್ರೆಡಿ ನಾನು ತುಂಬ ಎರಡು ತಿಂಗಳ ಹಿಂದೆಯೇ ಹೇಳ್ಬಿಟ್ಟಿದ್ದೀನಿ. ಇನ್ನೂ ಯಾರು ನೋಡಿಲ್ವೋ ವಿಡಿಯೋ ಚೆಕ್ಔಟ್ ಮಾಡಿ. ಆ ವಿಡಿಯೋ ಬೇಕಿದ್ರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಹಾಕ್ತಿರ್ತೀನಿ. ಸಿಗಲಿಲ್ವಾ ವಾಟ್ಸಪ್ಗೆ ಬನ್ನಿ. ಸೊ ವಾಟ್ಸಪ್ ಗ್ರೂಪಲ್ಲಿ ಆ ಲಿಂಕ್ ಇದ್ದೇ ಇದೆ. ಕ್ರಿಮಿಲಿಯರ್ ಯಾರ್ಯಾರು ತೆಗೆಸ್ಬೇಕು, ಹತ್ತು ಡಾಕ್ಯುಮೆಂಟ್ಸ್ ಬೇಕೇ ಬೇಕು ಅಂತ ಹಾಕಿದ್ದೀನಿ, ಅದನ್ನ ನಿಮಗೆಲ್ಲ ನೋಡ್ಬೋದು. ಸೊ ಇನ್ ಡೀಟೇಲಾಗಿ ಮಾತಾಡ್ತಾ ಬಂದಿದ್ದೀನಿ, ಒಂದೊಂದು ಸರ್ಟಿಫಿಕೇಟ್ ಯಾವುದಕ್ಕೆ ಯೂಸ್ ಅಂತೇಳಿ ಎಲ್ಲ ಹೇಳ್ತಾ ಬಂದಿದ್ದೀನಿ ನಿಮಗೆ ಆರಾಮಾಗಿ. ಎಸ್, ಮತ್ತೆ ಹೊಸ ಹೊಸ ಕಮೆಂಟ್ ಬರಲಿ. ಅಂತ ಇದೆ, ಆದರೆ ಇನ್ಕಮ್ ಕ್ಯಾಸ್ಟ್ನಲ್ಲಿ ಇಲ್ಲ ದುಂಡಪ್ಪ. ಅಷ್ಟು ಅಷ್ಟಷ್ಟು ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ ಎಲ್ಲ ನಡೀತದೆ, ಅಷ್ಟೊಂದು ತಲೆ ಕೆಡ್ಸ್ಕೊಬೇಡ್ರಿ. ಬಟ್ ಪೂರ್ತಿ ನೇಮ್ ಚೇಂಜ್ ಆಯ್ತು ತಿಳ್ಕೊರಿ, ಅದು ನಿಮ್ಮ ಪ್ರಾಬ್ಲಮ್ ಆಗುತ್ತೆ. ಓಕೆ, ಮತ್ತು ಹೊಸ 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 ಕ್ವಶನ್ ಬರಲಿ. ನಾನು ಆಲ್ರೆಡಿ ಹೇಳಿದ್ನ ಬಿಟ್ಟು ಎಲ್ಲ ನೋಡ್ಕೊಳ್ರಿ. ನಾನು ಹೇಳಿದ್ದು ವಿಡಿಯೋಸ್ ಸುಮ್ಮನೆ ಮಾಡಿರಂಗಿಲ್ಲ, ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತ ಮಾಡಿರ್ತೀನಿ. ಸೊ ಆ ವಿಡಿಯೋನ ನೋಡಿ, ಕಂಪ್ ಕಂಪ್ಲೀಟಾಗಿ ನೋಡಿ. ಅವೆಲ್ಲ ಡಾಕ್ಯುಮೆಂಟ್ಸ್ ಏನೇನು ಬೇಕು ಏನೇನಿಲ್ಲ ಎಲ್ಲ ಹೇಳಿದ್ದೀನಿ ನಿಮಗೆ. ಅವೆಲ್ಲ ಹತ್ತು ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದನ್ನ ನೋಡಿದ ಮೇಲೆ ಮತ್ತೇನೋ ನಿಮಗೆ ಡೌಟ್ ಬತ್ತಂದರೆ ಅವಾಗ ಮಾತ್ರ ಕ್ವಶನ್ ಕೇಳಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಈಗ ಹೊಸ ಹೊಸ ಹೊಸಬ್ರಿಗೆ ಅವಕಾಶ ಕೊಡೋಣ. ಫಿಸಿಕಲ್ ಯಾವಾಗ, ಇದನ್ನು ಕೂಡ ಹೇಳಿ ಹೇಳಿನೇ ಸಾಕಾಯಿತು. ಏಪ್ರಿಲ್ ತಿಂಗಳು ಏಪ್ರಿಲ್ ತಿಂಗಳು ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ. ಓಕೆ, ಫಿಸಿಕಲ್. ಮತ್ತು ಎಲ್ಲರೂ ಅದನ್ನೇ ಕೇಳ್ತಿದ್ರ, ಫಿಸಿಕಲ್ ಯಾವಾಗ ಫಿಸಿಕಲ್ ಯಾವಾಗ? ಏಪ್ರಿಲ್ ಫಸ್ಟಿಂದ ಏಪ್ರಿಲ್ ಸೆಕೆಂಡ್ ವೀಕ್ವರೆಗೂ. ಸೊ ಫಿಸಿಕಲ್ ಬರುವಂಥ ಚಾನ್ಸಸ್ ಕೂಡ ತುಂಬ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀರಾ ಕರೆಕ್ಟಾಗಿ? ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದೀನಿ ನಾನು ಕರೆಕ್ಟಾಗಿ ಎಲ್ಲ ಅಪ್ಲೋಡ್ ಮಾಡ್ತೀನಿ ಅಂದವರು ಒಂದು ಲೈಕ್ ಕೊಡಿ, ಹಾಗೆ ಎಸ್ ಎಸ್ ಅಂತ ಕಮೆಂಟ್ ಮಾಡಿ, ಅರ್ಥ ಆಗುತ್ತೆ. ಇಪ್ಪತ್ತು ಜನನೂ ಎಸ್ ಅಂತ ಕಮೆಂಟ್ ಮಾಡ್ಬೇಕು ಇವಾಗ. ಎಸ್ ಅಥವಾ ನೋ. ನೀವು ಅಪ್ಲೋಡ್ ಮಾಡಿದ್ರಿ ಅಂದರೆ ಎಸ್ ಕೊಡಿ, ಇಲ್ಲ ಅಂತ ಎಸ್ ಕೊಡಿ, ಒಂದು ಲೈಕ್ ಕೊಡಿ. ಅಕಸ್ಮಾತ್ ನೀವು ಅಪ್ಲೋಡ್ ಮಾಡಿಲ್ವಾ ಡಾಕ್ಯುಮೆಂಟ್ಸ್, ನೋ ನೋ ಅಂತ ಕೊಡಿ, ಡಿಸ್ಲೈಕ್ ಮಾಡಿ.
ನನಗೆ ಗೊತ್ತಾಗಬೇಕು ಜನ ಒಳಗೆ ಎಷ್ಟು ಜನ ಅಪ್ಲೋಡ್ ಮಾಡಿದ್ದೀರಾ. ಎಸ್ ಸಚಿನ್ ನಾಯಕ, ಎಸ್ ಎಸ್ ಮತ್ತೆ ಬರಲಿ. S Dundappa, S Suresh, Suresh Bene, okay, yes yes very good very good. ಎಲ್ಲರೂ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ತುಂಬ ಜನ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ಭಾಳ ಮಿಸ್ಟೇಕ್ ಮಾಡಿದ್ದೀರಿ. ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಪ್ರವೀಣ್ ಮಲ್ಕೇರಿ ಎಸ್, ಕಮೆಂಟಲ್ಲಿ ಲೈಕ್ ಕೊಡ್ತಿದ್ದೀರಾ, ಅದ್ರ ಬದಲು ವಿಡಿಯೋ ಸ್ವಲ್ಪ ಹಿಂದಕ್ಕೆ ಹೋಗಿ ವಿಡಿಯೋಗೆ ಲೈಕ್ ಕೊಡಿ. ಓಕೆ, ವಿಡಿಯೋಗೆ ಲೈಕ್ ಕೊಡ್ತಾ ಹೋಗಿ. ಮತ್ತು ನೀವು ಏನಾದರೂ ಕಮೆಂಟ್ಸ್ ಇದ್ದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ನೀವು ಕಮೆಂಟ್ ಜಲ್ದಿ ರೀಚ್ ಆಗುತ್ತೆ. ಎಷ್ಟು Jayan Murthy, S Jayan Murthy ಅವರು I think ನನಗೆ ಅಂದ್ಕೊಂಡಂಗೆ ಇವರು ನನ್ನ ಕಡೆಯಿಂದ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿಸ್ಕೊಂಡಿದ್ದಾರೆ ಅಂತ ಅನ್ಕೊತೀನಿ. ಜಯನ್ ಮೂರ್ತಿ ಅವ್ರದ್ದು ಯಾರ್ದೋ ನನ್ನ ಕಡೆ ಪೇಮೆಂಟ್ ಆಗಿತ್ತು ಅನ್ನಿಸ್ತದೆ ನನಗೆ, ನನಗೆ ನೆನಪಿದೆ. ಓಕೆ, ಹ್ಯಾಂಡಿಕ್ಯಾಪ್ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟಲ್ಲಿ ಎಲಿಜಿಬಲ್ ಎಷ್ಟು ಪರ್ಸೆಂಟೇಜ್ ಪ್ರಾಬ್ಲಮ್ ಇರ್ಬೋದು. ಪರ್ಸೆಂಟೇಜ್ ಏನು ಮ್ಯಾಟ್ರ್ ಆಗಲ್ಲ. ಓಕೆ, ನೀವು ಎಷ್ಟು ಪರ್ಸೆಂಟು ಡಿಸಬಿಲಿಟಿ ಇದ್ದರೆ ಓಕೆ, ಫಿಫ್ಟಿ ಪರ್ಸೆಂಟ್ ಇದ್ದರೆ ಓಕೆ, ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದರೆ ಓಕೆ, ಆ ಥರದ್ದೇನು ಮ್ಯಾಟ್ರ್ ಆಗಲ್ಲ. ಓಕೆ, ಅಲ್ಲಿ ಏನೂ ಹೇಳೇ ಇಲ್ಲ ಅವರು ಎಷ್ಟು ಪರ್ಸೆಂಟೇಜ್ ಬೇಕು ಅಂತೇಳಿ. ಒಟ್ಟಿನಲ್ಲಿ ನೀವು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇರಬೇಕು, ಅದರಲ್ಲಿ ಮಾತ್ರ ನೀವು ಹಿಯರಿಂಗ್ ಡಿಸೆಬಿಲಿಟಿ ಇದ್ದರೆ ಮಾತ್ರ ನಿಮಗೆ ಅವಕಾಶ ಇದೆ. ಎಸ್, ನಮಸ್ಕಾರ ಚೇತನ್. ಚೇತನ್ ಅವರು ಕೂಡ ತುಂಬ ಆತ್ಮೀಯರಾಗಿಬಿಟ್ಟಿದ್ದಾರೆ ಇತ್ತೀಚೆಗೆ, ಅದು ಯಾಕಂತೇಳಿ ನಮ್ಗೆ ಅವ್ರಿಗೆ ಗೊತ್ತು. ಚೇತನ್ ಕುಮಾರ್ ಅವರೇ, ಇನ್ನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದು ಸ್ವಲ್ಪ ಡೇಟ್ ಮುಂದಕ್ಕೆ ಹೋಗಿದೆ. ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇದೆ. ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿದ್ರೆ ಯಾರು ಮಾಡೋರಿದ್ರೆ ಮಾಡ್ಕೊಳ್ಳಿ. Okay, Jayan Murthy, okay, thank you sir, thank you, ನಿಮಗೂ ಕೂಡ thank you. ಹಾಂ, ಓಕೆ, ಹದಿನೇಳು ಜನ ಇದ್ದೀರಾ, ಹದಿನೇಳು ಲೈಕ್ ಬಂದಿಲ್ಲ. ಓಕೆ, ಹತ್ತು ನಿಮಿಷದ ಲೈವ್ ಮಾಡೋದಂತ ಬಂದಿದ್ದೆ, ನೋಡಮ್ ಇನ್ನೊಂದು ನೋಡು ಎಷ್ಟು ಲೈಕ್ ಆದಾಗ ಬರ್ತವೆ. ಡೇಟ್ ಚೇತನ್ ಕುಮಾರ್ ಅವರೇ, ಡೇಟು ಆ್ಯಕ್ಚುಲಿ ಅದು ಇವತ್ತೊಂದಿನ ಮುಂದಕ್ಕೆ ಹೋಗುವಂಥ ಪಾಸಿಬಿಲಿಟಿ ಇತ್ತು. ಬಟ್ ಅದು ಟೋಲ್ ಫ್ರೀ ನಂಬರ್ ಅವ್ರಿಗೆ ಏನು ಕಾಲ್ ಮಾಡಿ ಕೇಳಿದಾಗ ಆಲ್ರೆಡಿ ನನ್ನ ಬಿಟ್ಟು ತುಂಬ ಜನ ಆ ಪ್ರಾಬ್ಲಮ್ ಅನುಭವಿಸ್ತಿದ್ದಾರೆ, ಡಾಕ್ಯುಮೆಂಟ್ಸ್ ಇನ್ನೂ ಅಪ್ಲೋಡ್ ಆಗಿಲ್ಲ ಅವ್ರದ್ದು. ಅವರು ಕೂಡ ಒಂದು ನಂಬರ್ ಇಟ್ಕೊಂಡು ಆಲ್ರೆಡಿ ಹಿಂದೆ ಎಲ್ಲ ನಿಮಗೆ ವಿಡಿಯೋ ಮಾಡಿದ್ದೀನಿ. ಕಂಪ್ನಿ ಹೆಲ್ಪ್ಲೈನ್ ನಂಬರು ಬೇರೆ ಬೇರೆ ಇರ್ತವೆ, ಅವುಗಳನ್ನ ಹೆಂಗೆ ತಗೊಳ್ಳೋದು ಅದ್ರ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಓಕೆ, ಅದನ್ನ ತೊಗೊಂಡ್ಬಿಟ್ಟು ಎಲ್ಲರೂ ಕಾಲ್ಸ್ ಮಾಡಿದ್ದಾರೆ, ಕಂಪ್ನಿಗೆ ಕಾಲ್ ಮಾಡಿ ಕೇಳಿದ್ದಾರೆ ಡೇಟ್ ಎಕ್ಸ್ಟೆಂಡ್ ಆಯಿತಾ ಅಥವಾ ಇಲ್ವಾ ಅಂತ ಕೇಳಿದಾಗ ಕಂಪ್ನಿಯಿಂದ ಬಂದಂಥ ಉತ್ತರ ಹದಿನಾರು. ಓಕೆ, ಇವತ್ತೇ ಅಂತ ನಾನು ತಿಳ್ಕೊಂಡಿದ್ದೆ, ಬಟ್ ಇವತ್ತೇ ನಾವು ಒಂದೇ ದಿನ ಕೊಡ್ಬೋದು ಅಂತ.
ಚೇತನ್ ಕುಮಾರ್ ಅವರೇ, ನಿಮಗೆ ಹೇಳ್ತಿರೋದು ಇದು ಹದಿನಾರು. ಓಕೆ, ಈ ತಿಂಗಳು ಹದಿನಾರನೇ ತಾರೀಕು ಲಾಸ್ಟ್ ಡೇಟ್ವರೆಗೂ ಎಕ್ಸ್ಟೆಂಡ್ ಮಾಡೋರು, ಬಟ್ ಕಂಪ್ನಿ ಹೇಳುವಂಥ ಪ್ರಕಾರ ಇದು, ಓಕೆನಾ? ಕಂಪ್ನಿ ಹೇಳುವಂಥ ಪ್ರಕಾರ. ಬಟ್ ಇನ್ನೂ ಆಗುತ್ತೋ ಇಲ್ಲ ಸೆಕೆಂಡರಿ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಹದಿನಾರು ಮಾರ್ಚ್ವರೆಗೂ ಎಕ್ಸ್ಟೆಂಡ್ ಆಗಲಿದೆ ಅಂತ ಹೇಳಿದ್ದಾರೆ. ಸೊ ಇನ್ನೂ ಯಾರು ಅಪ್ಲಿಕೇಶನ್ ಹಾಕಿಲ್ವೋ ಬೇಗ ಬೇಗ ಹಾಕ್ತಾ ಹೋಗಿ. ಓಕೆ, ಮತ್ತೆ ಯಾರ್ದು ಡೌಟ್ ಇಲ್ಲಲ್ಲ? ಡೌಟ್ಸ್ ಇದ್ದರೆ ಬೇಗ ಬೇಗ ಕಮೆಂಟ್ ಬರಲಿ, ಇಲ್ಲಾಂದರೆ ಎಂಡ್ ಮಾಡಿಬಿಡ್ತೀನಿ. ಎಸ್ ಸುರೇಶ್, ಫಿಸಿಕಲ್ಗೆ ಬೇರೆ ಲಿಸ್ಟ್ ಬಿಡ್ತಾರ? ಎಸ್, ಬೇರೆ ಲಿಸ್ಟ್ ಬಿಡ್ತಾರೆ. I think Suresh ಬೆನ್ಯಾನವರು ಇವರು ಪ್ರೀಮಿಯಂ ಮೆಂಬರ್ಶಿಪ್ ಗ್ರೂಪಲ್ಲಿ ಇದ್ದಾರೆ ಅಂತ ಅನ್ಕೊತೀನಿ ನಾನು. ರಾಯಚೂರವರು I think, ನನಗೆ ಅನ್ಕೊಂಡಿರೋ ಪ್ರಕಾರ ರಾಯಚೂರವರು. ಎಸ್ ಅಂದರೆ ಕಮೆಂಟ್ ಮಾಡಿ. ಎಸ್, ಪ್ರೀಮಿಯಂ ಗ್ರೂಪಲ್ಲಿ ಇದ್ದೀರಲ್ಲ ನೀವು, ಏನೇ ಡೌಟ್ಸ್ ಬಂದರೂ ಕೇಳುವಂಥ ಗ್ರೂಪು ಪ್ರೀಮಿಯಂ ಗ್ರೂಪು. ಆ ಗ್ರೂಪು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆದರೆ ಸಿಗ್ತದೆ. ಮತ್ತು ಹಣ್ಣು ಅವರು ಕೇಳ್ತಿದ್ದಾರೆ, ಸರ್ ಫಿಸಿಕಲಲ್ಲಿ one five point five five point five ಏನು ಒನ್ ಇಷ್ಟು ಫೈವ್ ಮೆಂಬರ್ಸ್ನ ಸಪ್ರೇಟ್ ಮಾಡಿ ನಡೆಸ್ತಾರೆ ಸರ್? ಕಂಬ ಹೇಗೆ ಬೇಕಾದರೂ ಹತ್ಬೋದಾ? ಹೆಂಗೆ ಬೇಕಾದರೂ ಹತ್ತಿರಿ. ಕಂಬನ ಹೆಂಗೆ ಬೇಕಾದ್ರೂ ಹತ್ಬೋದು ನೀವು. ಉಲ್ಟಾ ಮಾಡ್ಯಾರು ಹತ್ತಿರಿ, ಕಾಲು ಕೆಳಗಡೆ ಮುಖ ಕೆಳಗಡೆ ಮಾಡಿ ಹತ್ತಿರಿ ಬೇಕಾರೆ, ಹೆಂಗೆ ಬೇಕಾದ್ರೂ ಹತ್ತಿರಿ. ಒಟ್ಟಿನಲ್ಲಿ ಅವ್ರದ್ದು ನೀವು ಕಂಪ್ಲೀಟ್ ಮಾಡಬೇಕು. ಎಲ್ಲರೂ ಹತ್ತೋದ್ರಾಗೆ ನೀವು ಹತ್ತಿ ಇಳಿಬೇಕು. ಯಾರ್ಯಾರು ಇನ್ನೂ ಪ್ರಾಕ್ಟೀಸ್ ಮಾಡಿಲ್ವೋ ಫಿಸಿಕಲ್ಲು ಮತ್ತು ಕಂಬ ಏರೋದು, ಬೇಗ ಬೇಗ ಪ್ರಾಕ್ಟೀಸ್ ಮಾಡಿ. ತುಂಬ ದಿನ ಟೈಮ್ ಉಳಿದಿಲ್ಲ ಗೈಸ್, ತುಂಬ ದಿನ ಟೈಮ್ ಉಳಿದಿಲ್ಲ. ಬೇಗ ಬೇಗ ಹತ್ಕೊಂಡು ಪ್ರಾಕ್ಟೀಸ್ ಮಾಡಿ. ಕಂಬ ಅಂತೇಳಿ ಹತ್ತಬೇಕು ಹತ್ಬೇಕಂದು ಎಲ್ಲರೂ ಕರೆಂಟ್ ಇರುವಂಥ ಜಾಗಕ್ಕೆ ಹೋಗಿ, ವೈರ್ ಇರುವಂಥ ಜಾಗಕ್ಕೆ ಹೋಗಿ ಹತ್ತಿಗಿದ್ದೀರ, ಮತ್ತು ಹತ್ತಬಾರ್ದು. ಎಲ್ಲರೂ ಖಾಲಿ ಇದ್ದರೆ ಅಂಥ ಕಂಬನ ಪ್ರಾಕ್ಟೀಸ್ ಮಾಡಿ, ಇಲ್ಲಾಂದರೆ ಗಿಡ ಮರಗಳನ್ನೆಲ್ಲ ನೋಡ್ಕೊಳ್ಳಿ.
ನೆಕ್ಸ್ಟ್ ಸರ್, ಫಿಸಿಕಲ್ನ ಫೈವ್ ಜನನ ಸಪ್ರೇಟ್ ಮಾಡಿ ನಡೆಸ್ತಾರೆ. ಎಸ್, ಸಪ್ರೇಟ್ ಇರ್ತದೆ. ಒಂದೇ ಸತಿಗೆ ಅಲ್ಲಿ ಎಷ್ಟು ಕಂಬ ಇರ್ತಾವಲ್ಲ, ಆ ಕಂಬಕ್ಕೆ ಎಲ್ಲರೂ ಒಂದೇ ಸತಿ ಹತ್ತಾರೆ. ಒಂದೇ ಕಂಬಕ್ಕೆ ಇಪ್ಪತ್ತು ಜನ ಹತ್ತಂಗಿಲ್ಲ. ಅಲ್ಲೆಲ್ಲ ತುಂಬ ಕಂಬಗಳಿರ್ತವೆ. ಆ ಕಂಬಗಳನ್ನ ಎಲ್ಲರೂ ಇಂತಿಷ್ಟು ಕಂಬ ಇರ್ತವೆ, ಎಲ್ಲರೂ ಒಂದೊಂದು ಕಂಬ ಇರಬೇಕಾಗ್ತದೆ. ಓಕೆ, ಐಶ್ವರ್ಯ ಐಶ್ವರ್ಯ ಏನೋ ಕೇಳ್ತಿದ್ದಾರೆ. ಸರ್, ನಂದು ಒನ್ ಟು ಟೆನ್ವರೆಗೂ ರೂರಲ್ ಸರ್ಟಿಫಿಕೇಟ್ ಬರೆಸ್ದೆ, but one to fifth government ಸ್ಕೂಲಲ್ಲಿ ಸ್ಟಡಿ ಮಾಡಿದೆ, ಸಿಕ್ಸ್ ಟು ಟೆನ್ ಪ್ರೈವೇಟ್ ಸ್ಕೂಲಲ್ಲಿ ಸ್ಟಡಿ ಮಾಡಿ ಒನ್ ಟು ಏಟ್ ಬರಬೇಕಾದ್ರೆ ಫಸ್ಟ್. ಓಕೆ, ನಿಮ್ಮದು ಕ್ವಶನ್ಸು ತುಂಬ ದೊಡ್ಡದಿದೆ, ಸರಿಯಾಗಿ ಅರ್ಥ ಆಗ್ತಿಲ್ಲ. ನಿಮ್ದು ಏನೋ ತುಂಬ ಡೌಟ್ಸ್ ಇತ್ತು ತಿಳ್ಕೊಡ್ರಿ, ಕೆಳಗಡೆ ಕಮೆಂಟ್ ಕಮೆಂಟ್ ಬಾಕ್ಸ್ನಲ್ಲಿ ಅಥವಾ ಬೇರೆ ಬೇರೆ ವೀಡಿಯೋಸಲ್ಲೆಲ್ಲ ನಮ್ಮದು ವಾಟ್ಸಪ್ ಗ್ರೂಪ್ ಸಿಗ್ತದೆ, ಅಲ್ಲಿ ಜಾಯ್ನ್ ಆಗಿ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆಲ್ಲ ಹೇಳ್ತೀನಿ ನಾನು ಡೀಟೇಲಾಗಿ ಕಾಲ್ ಮುಖಾಂತರ ಹೇಳ್ತೀನಿ. ಬಟ್ ಮೆಸೇಜ್ ಮಾಡೋಕೆ ನನ್ನ ಹತ್ರ ಟೈಮ್ ಇಲ್ಲ. ಯಾರು ಮೆಸೇಜ್ ಮಾಡಿದ್ರು ನಿಮಗೆ ರಿಪ್ಲೈ ಕೊಡೋಂಗಿಲ್ಲ. ಬಟ್ ರಿಪ್ಲೈ ಬೇಕು ಅಂತಂದರೆ ಒಂದು ಪ್ರೀಮಿಯಂ ಗ್ರೂಪ್ ಇದೆ, ಅದಕ್ಕೆ ಜಾಯ್ನ್ ಆದರೆ ಅಲ್ಲಿ ನಾನು ಲೈವ್ಗೆ ಬರ್ತೀನಿ, ನಿಮ್ಮ ಕ್ವಶನ್ಸ್ನ ಆನ್ಸರ್ ಮಾಡ್ತೀನಿ ಎಲ್ಲಿ ವಾಟ್ಸಪ್ನಲ್ಲಿ. ಅದಕ್ಕೆ ಬೇಕಾದ್ರೆ ಜಾಯ್ನ್ ಆಗಿ, ಇಲ್ಲ ನಿಮ್ಗೆ ಏನಾದ್ರು ಸೀರಿಯಸ್ ಇತ್ತಂದರೆ ಕಾಲ್ ಮಾಡಿ ಮಾತಾಡ್ಬೋದು. ಸಾಗರ್, ಎಸ್, ಎಲ್ಲ ಒಂದೇ ಒಂದೇ ತ Sagar. K P T C L, BESCOM, HESCOM, CESCOM, MESCOM ಇವೆಲ್ಲ ಒಂದೇ ಒಂದೇ ಡೇಟ್ಗೆ ನಡೀತವೆ. ಓಕೆ, ಒಂದೇ ಡೇಟ್ಗೆ ನಡೀತವೆ ಫಿಸಿಕಲ್ಸು. ಫಿಸಿಕಲ್ ಡೇಟ್ ಯಾವಾಗ ಅಂತಂದರೆ ಆಲ್ರೆಡಿ ಹೇಳಿದೆ ನಿಮಗೆ, ಮಾರ್ಚ್ ಫಸ್ಟ್ ವೀಕ್ ಇಲ್ಲ second week, sorry April first week ಅಥವಾ ಸೆಕೆಂಡ್ ವೀಕು. ಓಕೆ, ಮತ್ತೇನಾದರೂ ಡೌಟ್ಸ್ ಇದ್ದರೆ ಕೇಳಿ ಗಾಯ್ಸ್, ಬೇಗ ಬೇಗ. ನಾನು ಹತ್ತು ನಿಮಿಷದ ಲೈವ್ ಮಾಡೋಕ್ಕಂತ ಬಂದಿದ್ದೆ. ಸೊ ನೀವು ಇನ್ನೂ ಇದ್ದೀರಾ ಅಂತೇಳಿ ನಾನು ಒಂದು ಸ್ವಲ್ಪ ಲೈವ್ ಇದ್ದೀನಿ. ಆಲ್ರೆಡಿ ಇಪ್ಪತ್ನಾಲ್ಕರಿಂದ ಮೂವತ್ತು ಜನ ಇದ್ದೀರಾ. ಓಕೆ, ನಿಮ್ದು ಯಾವ ಕಮೆಂಟ್ಸ್ಗಳು ಬರ್ತಿಲ್ಲ, ಎಲ್ಲಿ ಹೋದ್ರಿ, ಎಕಡೆ ಹೋದ್ರಿ ಎಲ್ಲರೂ? ಬೇಗ ಬೇಗ ಕಮೆಂಟ್ ಮಾಡಿರಿ ಸ್ನೇಹಿತರೆ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ. ಬೇಗ ಬೇಗ ಕಮೆಂಟ್ ಮಾಡಿದರೆ ಬೇಗ ಬೇಗ ಬರ್ತವೆ. ಒಂದು ಕೆಲಸ ಮಾಡಿ, ನೀವು ಲೈಕ್ ಹೊಡೆದು ಕಮೆಂಟ್ ಮಾಡಿ, ಬೇಗ ಬರುತ್ತೆ.
ಎಸ್ ಮಂಜು, ನಮ್ಮೂರು ಯಾವುದು ಅಂತಂದರೆ ಬಿಜಾಪುರ, ನಮ್ಮ ಗುಮ್ಮಟ ನಗರಿ ಬಿಜಾಪುರ. ಓಕೆ, ಹಾಗೆ ನಿಮ್ಮದು ನಿಮ್ಮೂರು ಯಾವ್ಯಾವ ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮೂರು ಎಲ್ಲಿಂದ ಎಲ್ಲಿಂದ ನೋಡತ್ತೀರಿ ನೀವು ಕ ಲೈವನ್ನ ಎಲ್ಲಿಂದ ನೋಡತ್ತೀರಿ ಕಮೆಂಟ್ ಮಾಡಿ ಗೈಸ್. ನೋಡಮ್ಮ ಎಲ್ಲಿಂದ ನಮ್ಮ ಲೈವ್ ಕ್ಲಾಸ್ ಅವ್ರಿಗೆ ರೀಚ್ ಆಗಿದೆ, ಲೈವ್ ರೀಚ್ ಆಗಿದೆ ಅಂತೇಳಿ ತಿಳ್ಕೊಳ್ಳೋಣ. ನಿಮ್ಮ ನಿಮ್ಮ ಊರನ್ನು ಕಮೆಂಟ್ ಮಾಡಿ. ಓ ದುಂಡಪ್ಪ ಬಾದಾಮಿ, ಬಾಗಲಕೋಟೆ ಬಾದಾಮಿ, ಎಸ್ ವಿಜಯನಗರ ಅಂತ ಅನ್ಕೊತೀನಿ. Chikkaballapur J N Murthy, S Chikkaballapur, Doddaballapura. ಹ್ಞೂ ಹಾಗೆ ನಿಮ್ಮ ನಿಮ್ಮ ಊರು ಯಾವುದಕ್ಕೆ ಫೇಮಸ್ ಅಂತೇಳಿ ಕಮೆಂಟ್ ಮಾಡಿ ನೋಡಮ್ಮ. ಚಿಕ್ಕಬಳ್ಳಾಪುರ ಈಗ ಯಾವುದಕ್ಕೆ ಅಂತ ನೀವೇ ಕಮೆಂಟ್ ಮಾಡಿ. ದೊಡ್ಡಬಳ್ಳಾಪುರ ಅಂದ್ರೆ ರೇಷ್ಮೆ. ಹಾಗೆ ನಿಮ್ಮ ನಿಮ್ಮ ಊರು ಯಾವುದಕ್ಕೆ ಫೇಮಸ್ ಅಂತ ಕಮೆಂಟ್ ಮಾಡಿ. ಅಂದರೆ ನಿಮ್ಮ ಊರ ಬಗ್ಗೆ ಒಂದು ಪಾಯಿಂಟ್ ಜಾಸ್ತಿ ಹೈಲೈಟ್ ಮಾಡಿ ನೋಡಮ್ಮ. ನಮ್ಮದು ಗುಮ್ಮಟ ನಗರಿ, ಗೋಲ್ ಗುಂಬಜ್ಗೆ ಪ್ರಸಿದ್ಧಿ. ಎಸ್ ಮಂಜುಳರಾಮ್, ದಾವಣಗೆರೆ ಬೆಣ್ಣೆ ದೋಸೆ. ಎಸ್ ದಾವಣಗೆರೆ ಬೆಣ್ಣೆ ದೋಸೆ, ಇದಕ್ಕೆ ಜಿ ಐ ಟ್ಯಾಗ್ ಕೊಡಬೇಕಾಗಿತ್ತಲ್ಲ, ದಾವಣಗೆರೆ ಬೆಣ್ಣೆ ದೋಸೆ. ಓಕೆ, ಚಿಕ್ಕಬಳ್ಳಾಪುರ. ಓಕೆ, ಚಿಕ್ಕಬಳ್ಳಾಪುರ ಪ್ರದೀಪ್ ಈಶ್ವರ್. ಓಕೆ, ತುಂಬ ಸೊಗಲು.